ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿ ನಗರದ ಬಿಜೆಪಿ ಕಚೇರಿಗೆ ಬಿಜೆಪಿ ಪಕ್ಷದ ರಾಜ್ಯ ಹಾಲು ಪ್ರಕೋಷ್ಠ ಸಂಚಾಲಕ ಸಿ ವಿ ಲೋಕೇಶ್ ಗೌಡ ಅವರು ನೇಮಕಗೊಂಡ ಬೆನ್ಮೇಲೆ ಮೊಟ್ಟ ಮೊದಲ ಬಾರಿಗೆ ಭೇಟಿಯನ್ನು ನೀಡಿದ್ದಾರೆ. ಈ ಹಿಂದೆ ರೈತ ಮೋರ್ಚಾ ರಾಜ್ಯ ಉಪಾಧ್ಯಕ್ಷರಾಗಿ ಕಾರ್ಯನಿರ್ವಹಿಸುತ್ತಿದ್ದು, ಸಾಫ್ಟ್ವೇರ್ ಇಂಜಿನಿಯರ್ ಆಗಿದ್ದರೂ ಸಹ ರೈತರೊಂದಿಗೆ ಹಾಗೂ ವ್ಯವಸಾಯವೆಂದರೆ ನನಗೆ ತುಂಬ ಇಷ್ಟ ಎಂದಿದ್ದಾರೆ. ಇನ್ನು ನನ್ನ ಸೇವೆಯನ್ನು ಗುರುತಿಸಿ ಚಿಂತಾಮಣಿ ಬಿಜೆಪಿ ಪಕ್ಷದ ಪದಾಧಿಕಾರಿಗಳು ನನ್ನನ್ನು ಅಭಿನಂದಿಸಿ ಸನ್ಮಾನ ಮಾಡಿದ್ದಾರೆ. ಈ ಬಾರಿ ಬಿಜೆಪಿ ಪಕ್ಷದಿಂದ ಲೋಕಸಭೆ ಚುನಾವಣೆಯ ಆಕಾಂಕ್ಷಿಯಾಗಿದ್ದಾರೆ ಎಂದು ಗೋಡಂಬಿ ಬೆಳೆಗಾರರ ಸಂಘದ ಅಧ್ಯಕ್ಷ ಮಾಡಿಕೆರೆ ಅರುಣ್ ಕುಮಾರ್ ಅವರು ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಬಿಜೆಪಿ ಪಕ್ಷದ ಮುಖಂಡರು ಹಾಜರಿದ್ದರು.
ಇಪ್ಪತ್ತು ವರ್ಷಗಳಿಂದ ಅವರು ಕಾರ್ಯಕರ್ತರಾಗಿ ದುಡಿದು ಶಿಡ್ಲಘಟ್ಟ ಕ್ಷೇತ್ರದಲ್ಲಿ ಎಮ್ ಎಲ್ ಎ ಆಗಿ, ಶಾಸಕ ಇದರಲ್ಲಿ ಕೂಡ ಬಿಜೆಪಿ ಸ್ಪರ್ಧಿಸಿ, ಅದಾದಮೇಲೆ ಜಿಲ್ಲಾ ಉಪಾಧ್ಯಕ್ಷರಾಗಿ, ರಾಜ್ಯದ ರೈತ ಮೋರ್ಚಾ ರಾಜ್ಯ ಉಪಾಧ್ಯಕ್ಷರಾಗಿ, ಮತ್ತು ಅದ್ರ ಜೊತೆಗೆ ಕುರಿ ಮತ್ತು ಮೇಕೆ ಸಾಗಾಣಿಕೆ ಸಂಘದ ರಾಜ್ಯ ಅಧ್ಯಕ್ಷರಾಗಿ ಈಗಲೂ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಎಷ್ಟೋ ಒಂದಷ್ಟು ಎಷ್ಟೊಂದು ನಿರುದ್ಯೋಗಿ ಯುವಕರಿಗೆ ಒಂಥರ ಬಾಳ್ ತೋರಿಸ್ದಂಗೆ ಆ ಕುರಿ ಸಾಗಾಣಿಕೆ ಇದರಲ್ಲಿ ಒಳ್ಳೆಯ ಅನುಭವಗಳನ್ನ ಅವರು ಪಡೆದಿರೋದಕ್ಕಲ್ದಿರನ ಯುವಕರಿಗೆಲ್ಲನೂ ಒಂದು ಮಾರ್ಗಸೂಚಕರಾಗಿ ದಾರಿ ತೋರಿಸ್ತಾ ಇದ್ದಾರೆ.
ರಾಜ್ಯ ಬಿಜೆಪಿ ಹಾಲು ಪ್ರಕೋಷ್ಠದ ಸಂಚಾಲಕನಾಗಿ ನೇಮಕಗೊಂಡ ಮೇಲೆ ಇದು ಮೊದಲ ಭೇಟಿ ಜಿಲ್ಲೆಗೆ, ಚಿಕ್ಕಬಳ್ಳಾಪುರ ಜಿಲ್ಲೆಗೆ. ಯಾಕಂದರೆ ಇಲ್ಲಿ ನನಗೆ ಇಷ್ಟವಾದ ಕಾರ್ಯಕರ್ತರು, ಮುಖಂಡರುಗಳ ಮಧ್ಯೆ ನಾನು ಪ್ರಥಮ ಭೇಟಿ ಚಿಂತಾಮಣಿ ಕೊಡಬೇಕು ಅಂತ ಅನಿಸ್ತು. ಅದರಿಂದ ಇವತ್ತು ಚಿಕ್ಕಬಳ್ಳಾಪುರದ ಜಿಲ್ಲೆ ಚಿಂತಾಮಣಿಗೆ ಬಂದು ಇವರ ನಮ್ಮ ಮುಖಂಡರುಗಳ ಒಂದು ಪ್ರೀತಿ, ವಿಶ್ವಾಸ ಮತ್ತು ಸನ್ಮಾನ ಸ್ವೀಕರಿಸಿ ಮಾತಾಡ್ತಾ ಇದ್ದೀನಿ. ರೈತ ಮೋರ್ಚಾದ ರಾಜ್ಯ ಉಪಾಧ್ಯಕ್ಷರ ಕೆಲಸ ಮಾಡ್ತಾ ಇದ್ದೆ. ರೈತರ ಮಧ್ಯೆ ನಾನು ಸಾಫ್ಟ್ವೇರ್ ಇಂಜಿನಿಯರ್ ಆಗಿದ್ದು ಸಹ ನನಗೆ ಮೊದಲಿಂದನೂ ರೈತರ ಜೊತೆ ಕೆಲಸ ಮಾಡಬೇಕು ಅಂತ ಸಾಫ್ಟ್ವೇರ್ ವೃತ್ತಿ ಬಿಟ್ಟು ಕೃಷಿಗೆ ಬಂದಂಥವ್ರು ನಾನು. ಆ ಹಿನ್ನೆಲೆಯಲ್ಲಿ ನನ್ನ ಪಾರ್ಟಿನೂ ಸಹ ನನಗೆ ಅದರ ಹಿನ್ನೆಲೆಯಲ್ಲಿ ಕೆಲಸಗಳನ್ನು, ಜವಾಬ್ದಾರಿಯನ್ನು ಕೊಟ್ಟಿದೆ. ಈಗ ನನಗೆ ಕುರಿ ಮತ್ತು ಮೇಕೆ ಫೆಡರೇಷನ್ ಅಧ್ಯಕ್ಷನಾಗಿ, ರಾಜ್ಯ ಅಧ್ಯಕ್ಷನಾಗಿ ಕೆಲಸ ಮಾಡ್ತಾ ಇದ್ದೀನಿ. ಈ ಹಿಂದೆ ರೇಷ್ಮೆ ಬೆಳೆಗಾರರ ಪ್ರಕೋಷ್ಠದ ರಾಜ್ಯ ಸಂಚಾಲಕನಾಗಿ ಕೆಲಸ ಮಾಡಿದ ಅನುಭವ ಇದೆ. ಅದ್ರ ಜೊತೆಗೆ ಈಗ ತಾನೇ ನಿಕಟಪೂರ್ವ ನಿಕಟಪೂರ್ವ ರೈತ ಮೋರ್ಚಾದ ರಾಜ್ಯ ಉಪಾಧ್ಯಕ್ಷ ಕೆಲಸ ಮಾಡಿದ ಅನುಭವ ಇದೆ. ಈ ರೀತಿ ಒಬ್ಬ ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ಎಮ್ ಎನ್ ಸಿ ಕಂಪ್ನಿಯಲ್ಲಿ ಕೆಲಸ ಮಾಡ್ತಾ ಇದ್ದಂಥವನಿಗೆ ಬಿಜೆಪಿ ಜನಗಳ ಮಧ್ಯೆ, ರೈತರ ಮಧ್ಯೆ ಇರುವಂತಹ ಜವಾಬ್ದಾರಿಯನ್ನ ಕೊಟ್ಟು ನನಗೆ ಬಹಳ ಒಳ್ಳೆ ಕೆಲಸ ಮಾಡಿದೆ ಅಂತ ಅನಿಸ್ತಾ ಇದೆ. ಆ ಹಿನ್ನೆಲೆಯಲ್ಲಿ ನಾನು ರಾಜ್ಯ ಘಟಕದ ಅಧ್ಯಕ್ಷರು ಯಡಿಯೂರಪ್ಪರವರ ಮಗ ಸುಪುತ್ರ B J B S B Y Vijayendra ಅವರಿಗೆ ಮತ್ತು ಬಿ ಜೆ ಪಿ ರಾಜ್ಯ ಘಟಕಕ್ಕೆ ವಂದನೆಗಳನ್ನು ಸಲ್ಲಿಸ್ತೇನೆ. ಇಲ್ಲಿನ ಎಲ್ಲ ಮುಖಂಡರು, ರಾ- ತಾಲೂಕಿನ ಅಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿಗಳು, ರೈತ ಮೋರ್ಚಾದವರು, ನಗರ ಘಟಕದ ಅಧ್ಯಕ್ಷರು, ಆ, ನಮ್ಮ ಮತ್ತೆ ಗ್ರಾಮಾಂತರದ ಉಪಾಧ್ಯಕ್ಷರು, ನಮ್ಮ ಕಾರ್ಯಾಲಯ ಕಾರ್ಯದರ್ಶಿ ಅಂತಲೇ ನಾವು ಯಾವಾಗಲೂ ಅವ್ರು ಪರ್ಮನೆಂಟ್ ನಾಗರಾಜ್ ಅವರು ಇಲ್ಲಿಗೆ ಬಂದಾಗ ಭಾಳ ಪ್ರೀತಿ ವಿಶ್ವಾಸಗಳನ್ನು ತೋರಿಸಿ ನನಗೆ ಆ, ಒಂದು ಸನ್ಮಾನ ಮಾಡೋದು, ಅವರಿಗೂ ಆ, ಒಂದು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಅದೇ ರೀತಿ ನನಗೆ ಮುಂದಿನ ದಿನಗಳಲ್ಲಿ ಈ ಒಂದು ಹಾಲು ಉತ್ಪಾದಕರಿಗೆ, ವಿಶೇಷವಾಗಿ ಹಾಲು ಉತ್ಪಾದಕರು ಆ, ಇಂದ ಎರಡು ಕೆಲಸ ಆಗ್ತದೆ. ಒಂದು ಮಹಿಳಾ ಸಬಲೀಕರಣ ಆಗುತ್ತೆ, ಇನ್ನೊಂದು ಆ, ರೈತರ ಆದಾಯ ದ್ವಿಗುಣಗೊಳ್ಳುತ್ತೆ ಹೈನುಗಾರಿಕೆಯಿಂದ. ಆ ನಿಟ್ಟಿನಲ್ಲಿ ಇವತ್ತು ಏನು ಬರದ ಹಿನ್ನೆಲೆಯಲ್ಲಿ ಇಪ್ಪತ್ನಾಲ್ಕು into twenty four into seven ಈ ಒಂದು ರಾಸುಗಳಿಗೆ ಆ, ಮೇವು ಮತ್ತು ನೀರನ್ನು ಒದಗಿಸುವ ಕೆಲಸವನ್ನು ಸರ್ಕಾರ ಮಾಡಬೇಕು. ಇದರ ಜೊತೆಗೆ ಇವತ್ತು ಉತ್ಪಾದನಾ ವೆಚ್ಚ ಬಹಳಷ್ಟು ಜಾಸ್ತಿ ಆಗಿದೆ. ಈಗ ಯಡಿಯೂರಪ್ಪನವರು ಪ್ರೋತ್ಸಾಹ ಧನ ಅಂತ ಎರಡು ರೂಪಾಯಿ ಕೊಟ್ಟರು, ಆಮೇಲೆ ಇನ್ನೆರಡು ರೂಪಾಯಿ ಜಾಸ್ತಿ ಮಾಡಿದ್ರು, ಇವತ್ತು ಐದು ರೂಪಾಯಿ ಕೊಡ್ತಾ ಇದ್ದಾರೆ. ಮೂವತ್ತೆರಡು ರೂಪಾಯಿ ಆ, ಒಂದು ಲೀಟರ್ಗೆ ರೈತರಿಗೆ ಕೊಡ್ತಾ ಇದ್ದಾರೆ. ಇದು ಏನೇನು ಸಾಲದು. ಯಾಕಂದ್ರೆ ಪ್ರೈವೇಟಲ್ಲಿ ನಲವತ್ನಾಲ್ಕು ರೂಪಾಯಿ, ನಲವತ್ತೆರಡು ರೂಪಾಯಿ ಒಂದು ಲೀಟರ್ ಕೊಡ್ತಾರೆ. ಸರ್ಕಾರದ ಕೋಪರೇಟಿವ್ ಸೊಸೈಟಿಯಲ್ಲಿ ಇವತ್ತು ಮೂವತ್ತೆರಡು ರೂಪಾಯಿ ಮತ್ತು ಸಹಾಯಧನ ಆ, ಎ- ಐದು ರೂಪಾಯಿ ಎಕ್ಸ್ಟ್ರಾ ಕೊಟ್ಟು ಮೂವತ್ತೇಳು ರೂಪಾಯಿ ಆಗುತ್ತೆ. ಆ ನಿಟ್ಟಿನಲ್ಲಿ ಇವತ್ತೇನು ಐದು ರೂಪಾಯಿ ಕೊಡ್ತಾರೋ ಅದಕ್ಕೆ ಇನ್ನೂ ಐದು ರೂಪಾಯಿ ಸೇರಿಸಿ ಕೊಡಬೇಕು ಅಂತ ನಾನು ಸ- ರಾಜ್ಯ ಸರ್ಕಾರಕ್ಕೆ ಆಗ್ರಹಿಸ್ತೀನಿ. ಇದ್ರ ಜೊತೆಗೆ ಇವತ್ತು ಏನು ಐದು ರೂಪಾಯಿ ಸಹಾಯಧನ ಕೊ- ಪ್ರೋತ್ಸಾಹ ಧನ ಕೊಡ್ತಾ ಇದ್ದಾರೋ ಅದು ಬಹಳಷ್ಟು ವಿಳಂಬ ಆಗಿದೆ. ಉಪ್ಪು ಊಟಕ್ಕಿಲ್ದು ಉಪ್ಪಿನಕಾಯಿ ಅದೇನಕ್ಕೋ ಸಮಾನ ಅಂತಾರೆ. ಆ ರೀತಿ ಇವತ್ತು ನಾವು ಹಾಲು ಹಾಕ್ಬಿಟ್ಟು ಇವತ್ತು.
Bureau report, Bharata Vaibhava news, Chintamani.
Thanks for watching. Read, discuss, and debate with editor Doctor Yan Prashant Rao. Wanted reporters in print, digital, and visual media for bharathvaibhav Daily Newspaper, B V News Channel, and B V Fast Web News from all the talukas of Karnataka. If interested, send your resume to nine four eight two six three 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 three.